मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ದೆಹಲಿಯ ಚುನಾವಣಾ ಫಲಿತಾಂಶ. ಈಗಾಗಲೇ ನಾನು ಲೈವ್ ಅಲ್ಲೂ ಕೂಡ ಹೇಳಿದ್ದೀನಿ, ಬಹುತೇಕ ಫಲಿತಾಂಶ ಯಾವ ದಿಕ್ಕಿಗೆ ಬರುತ್ತೆ ಅಂತ ಹೇಳಿ ಕನ್ಫರ್ಮ್ ಆಗಿದೆ. ನಲವತ್ತೈದು ಸ್ಥಾನಗಳನ್ನ ಬಿಜೆಪಿ ಗೆದ್ಕೊಂಡಿದೆ, ಇಪ್ಪತ್ತೈದು ಸ್ಥಾನಗಳನ್ನ ಆಪ್ ಅಂದ್ರೆ ಆ ಗೆದ್ದಿದೆ ಅಂದ್ರೆ ಇನ್ನು ಘೋಷಣೆ ಆಗಿಲ್ಲ. ನಲವತ್ತೈದು ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದ್ರೆ ಇಪ್ಪತ್ತೈದು ಸ್ಥಾನಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಮುನ್ನಡೆ ಸಾಧಿಸಿದೆ. ಮತ್ತು ಇನ್ನು ಕಾಂಗ್ರೆಸ್ ಇಲ್ಲಿ ಯಾವುದೇ ಖಾತೆಯನ್ನ ತೆರೆಯೋದಕ್ಕೆ ಸಾಧ್ಯ ಆಗಿಲ್ಲ. ಅಂದ್ರೆ ಮತದಾರ ಮತದಾರ ಓಟ್ ಹಾಕ್ದ ಬಿಟ್ಟ ಅನ್ನೋದಕ್ಕಿಂತ ಇಲ್ಲಿ ಚರ್ಚೆ ನಡೀತಾ ಇರೋದು ಚುನಾವಣಾ ಆಯೋಗ ಎಷ್ಟರ ಮಟ್ಟಿಗೆ ಈ ವ್ಯವಸ್ಥೆಯನ್ನ ಮ್ಯಾನಿಪುಲೇಟ್ ಮಾಡಿದೆ ಅಂತ ಹೇಳಿ. ಮತದಾರ ಈಗ ಬಹುತೇಕ ಮುಸ್ಲಿಂ ಪಾರಮ್ಯ ಇರ್ತಕ್ಕಂಥ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿಗೆ ಹೆಚ್ಚು ಮತ ಬಂದಿದೆ, ಆ ಮತ ಬಂದಿದೆ ಅಂತ ಹೇಳ್ತಾ ಇದೆ. ಇನ್ನು ಆ ಅರವಿಂದ್ ಆಮ್ ಆದ್ಮಿ ಪಾರ್ಟಿಯ ಸಂಸ್ಥಾಪಕ ಅರವಿಂದ್ ಕೇಜ್ರಿವಾಲ್, ಈಗಿನ ಮುಖ್ಯಮಂತ್ರಿ ಆ ಆತಿಶಿ ಮತ್ತು ಮಾಜಿ ಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ಅಂದ್ರೆ ಆಮ್ ಆದ್ಮಿಯ ಪ್ರಮುಖ ಘಟಾನುಘಟಿ ನಾಯಕರೆಲ್ಲ ನೀರ್ ಕುಡಿತಾ ಇದ್ದಾರೆ. ಬಹುತೇಕ ಅವರೆಲ್ಲ ಸೋಲ್ತಾರೆ. ಅಂದ್ರೆ ಆಮ್ ಆದ್ಮಿ ಪಾರ್ಟಿಗೆ ಚ ಹುಟ್ಟಾಕಿದ್ದೇ ಬಿಜೆಪಿ. ಇವತ್ತು ಆ ಬಿ ಆ ಪಕ್ಷವನ್ನ ಆ ಅದಕ್ಕೆ ಒಂದು ಅದನ್ನ ಮುಗಿಸ್ತಾ ಇರೋದು ಕೂಡ ಬಿಜೆಪಿ. ಒಂದು ಚರಮ ಗೀತೆಯನ್ನ ಬಿಜೆಪಿ ಹಾಡ್ತಾ ಇದೆ. ಇಲ್ಲಿ ಆಮ್ ಆದ್ಮಿ ಪಾರ್ಟಿಯ ಸೋಲು ಅತಿ ಅವಶ್ಯಕ ಬಿಜೆಪಿಗೆ ಕೂಡ. ಹಾಗೆ ಆಮ್ ಆದ್ಮಿಯ ಪೋರ್ಟ್ ಸೋಲು ಇಂಡಿಯಾ ಒಕ್ಕೂಟಕ್ಕೂ ಕೂಡ ಅತಿ ಅವಶ್ಯಕ. ಇಂಡಿಯಾ ಕೂಟ ಜೀವಂತವಾಗಿರ್ಬೇಕು ಅಂತಂದ್ರೆ ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಸೋಲ್ಲೇಬೇಕಾಗಿತ್ತು. ಆ ಸೋತ ತಕ್ಷಣ ಕೇಜ್ರಿವಾಲ್ ಸುಮ್ಮನೆ ಇರ್ತಾರೆ ಅಂತಲ್ಲ, ಆದ್ರೆ ಸ್ವತಃ ಕೇಜ್ರಿವಾಲೇ ಸೋಲೋದ್ರಿಂದ, ಅವರ ಮುಖಭಂಗ ಆಗೋದ್ರಿಂದ ಬಹುತೇಕ ಇನ್ನೂ ರೊಚ್ಚಿಗೇಳ್ಬೋದು ಮತ್ತು ಕಾಂಗ್ರೆಸ್ ಪಾರ್ಟಿಯನ್ನ, ರಾಹುಲ್ ಗಾಂಧಿಯನ್ನ ಮತ್ತಷ್ಟು ಆ ಅಟ್ಯಾಕ್ ಮಾಡ್ಬೋದು. ಇವರು ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡ್ರೆ ಇವರು ರಾಹುಲ್ ಗಾಂಧಿ ಶಿಷ್ಯ ಅಲ್ಲ, ಇವರು ಒಂದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯ ಶಿಷ್ಯ. ಮಮತಾ ಬ್ಯಾನರ್ಜಿ ಹೇಗೆ ಸಿ ಪಿ ಎಂ ಅಂದ್ರೆ ಕಮ್ಯುನಿಸ್ಟ್ ಪಕ್ಷಗಳನ್ನ ಮುಗಿಸೋದಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ಬೆಂಬಲವನ್ನು ತೆಗೆದುಕೊಂಡ್ರು. ಕಾಂಗ್ರೆಸ್ ಬೆಂಬಲ ತೆಗೆದುಕೊಂಡು ಅಲ್ಲಿ ಕಮ್ಯುನಿಸ್ಟ್ ಪಕ್ಷಗಳನ್ನ ಮುಗಿಸಿ ತಾವು ಏಕೈಕ ನಾಯಕಿಯಾಗಿ ಉದ್ಭವ ಆದ್ರು. ಅದೇ ಮಾಡೆಲ್ನ ಅರವಿಂದ್ ಕೇಜ್ರಿವಾಲ್ ದೆಹಲಿಯಲ್ಲಿ ಮಾಡಬೇಕು ಅಂತ ಮಾಡಿದ್ರು. ಅಲ್ಲಿ ಆ ಮಾಡೆಲ್ನ ಸೃಷ್ಟಿ ಮಾಡಿ ಏಕೈಕ ನಾಯಕ ಆಗಿ ಹೊರಹೊಮ್ಮಬೇಕು, ಅಂದ್ರೆ ನೆಕ್ಸ್ಟ್ ನಾನೇ ಪ್ರೈಮ್ ಮಿನಿಸ್ಟರ್ ಕಂಟೆಂಡರ್ ಅಂತ ಕೂಡ ಅವರು ಹೇಳ್ತಾರೆ. ಅವರ ಬೇಸ್ ದೆಹಲಿ ಅಂತ ಇದ್ರೂ ಕೂಡ ಅವರು ಗೆದ್ದ ನೆಕ್ಸ್ಟ್ ನೆಕ್ಸ್ಟ್ ವರ್ಷನೇ ಅವರು ನರೇಂದ್ರ ಮೋದಿಯ ವಿರುದ್ಧ ಕಾಶಿ ಕಾಶಿಯಲ್ಲಿ ಹೋಗಿ ಎಲೆಕ್ಷನ್ ನಿಂತರು. ನಂತರ ಅವರ ಇಡೀ ನೀವು ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ, ಅರವಿಂದ್ ಕೇಜ್ರಿವಾಲ್ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನೋಡಿ, ಅವರು ಗುಜರಾತ್, ಹರಿಯಾಣ, ಗೋವಾ, ಪಂಜಾಬ್, ಮಧ್ಯಪ್ರದೇಶ ಹೀಗೆ ಎಲ್ಲೆಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇರುತ್ತೋ ಅಲ್ಲಿ ಹೋಗಿ ಆ ವೋಟ್ನ ಕೀಳಂತ ಪ್ರಯತ್ನವನ್ನ ಮಾಡಿದ್ರು. ಗೋವಾದಲ್ಲೂ ಕೂಡ ಕಾಂಗ್ರೆಸ್ ಸೋಲದ ಕಾರಣ ಆಯ್ತು. ಪಂಜಾಬ್ ಕಾಂಗ್ರೆಸ್ನ ರಾಜ್ಯವಾಗಿತ್ತು, ಅಲ್ಲಿ ಅದನ್ನ ಸೋಲಿಸಿದ್ರು. ಗುಜರಾತಲ್ಲೂ ಕೂಡ ಅಲ್ಲಿ ಗೆಲ್ಲೋ ಸಾಧ್ಯತೆ, ಅಲ್ಲಿ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರು. ಹರಿಯಾಣದಲ್ಲಿ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರು. ಪಂಜಾಬ್ ಅಲ್ಲಿ ಸರ್ಕಾರ ಕಿತ್ಕೊಂಡ್ರು. ಹೀಗೆ ಸಾಕಷ್ಟು ಡ್ಯಾಮೇಜ್ ಅನ್ನ ಆಮ್ ಆದ್ಮಿ ಪಾರ್ಟಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತು. ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಆಮ್ ಆದ್ಮಿ ಜೊತೆ ಇಂಡಿಯಾ ಒಕ್ಕೂಟದಲ್ಲಿ ಜೊತೆಲೆ ಕುತ್ಕೋತು ಅವರ ಮತ್ತು ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಇದ್ದಾಗ ರಾಹುಲ್ ಗಾಂಧಿ ಸೇರಿದಂತೆ ಇಂಡಿಯಾ ಒಕ್ಕೂಟದ ಎಲ್ಲರೂ ಕೂಡ ಆ ಅದನ್ನ ಪ್ರತಿಭಟಿಸಿ ಭಾಷಣ ಮಾಡಿದ್ರು, ಪ್ರತಿ ಸಂಸತ್ತಲ್ಲೂ ಮಾಡಿದ್ರು, ಬೀದಿ ಹೊರಗೂ ಮಾಡಿದ್ರು. ಆದ್ರೆ ಸ್ವಲ್ಪವೂ ಕೃತಜ್ಞತೆ ಇಲ್ಲದ ಥ್ಯಾಂಕ್ಲೆಸ್ ಫೆಲೋ ಅರವಿಂದ್ ಕೇಜ್ರಿವಾಲ್ ಅತಿ ಮತ್ತು ದೊಡ್ಡ ಶ್ರೂಡ್ ಮತ್ತು ಅತಿ ಆ ಅಂದ್ರೆ ಒಕ್ಕೂಟದಲ್ಲಿ ಅತ್ಯಂತ ಜಗಳ ಆಡ್ತಕ್ಕಂಥ ನಾಯಕ ಅರವಿಂದ್ ಕೇಜ್ರಿವಾಲ್. ಈಗ ಆಮ್ ಆದ್ಮಿ ಪಾರ್ಟಿ ಈಗ ನೆಲ ಕಚ್ಚೋದ್ರೊಂದಿಗೆ ಮತ್ತೊಮ್ಮೆ ಕೇಜ್ರಿವಾಲ್ ಈಗ ಬೀದಿಗೆ ಬರ್ಬೇಕು. ಬೀದಿಗೆ ಬಂದೇ ಪಕ್ಷವನ್ನ ಕಟ್ಟಬೇಕು. ಕೇಜ್ರಿವಾಲ್ ಬೀದಿಗೆ ಬೀದಿಗೆ ಬರೋದ್ರಿಂದ ಅಡ್ವಾಂಟೇಜ್ ಕಾಂಗ್ರೆಸ್ ಪಕ್ಷಕ್ಕಾಗುತ್ತೆ. ಯಾವ ಕಾಂಗ್ರೆಸ್ನ ಬೇಸನ್ನ ದೆಹಲಿಯಿಂದ ಕಿತ್ತಾಕಿದ್ರು, ಇವತ್ತು ಅದೇ ಬೇಸನ್ನ ಇಲ್ಲಿ ಆಮ್ ಆದ್ಮಿ ಪಾರ್ಟಿ ಕಳ್ಕೊಳ್ತಾರೆ. ಇದಕ್ಕೆ ಕಾಂಗ್ರೆಸ್ ಕಾರಣ ಅಲ್ಲ, ಬಿಜೆಪಿ ಆ ರೀತಿಯ ಮಟ್ಟದ ಒಂದು ಪ್ರಚಾರವನ್ನ ಮಾಡ್ತು. ಕಳೆದ ಐದು ವರ್ಷದಲ್ಲಿ ಅಂದ್ರೆ ಎರಡು ವರ್ಷದ ಅವಧಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಸಾಕಷ್ಟು ಕೆಲಸ ಮಾಡಿದ್ರು. ಈ ಅವಧಿಯಲ್ಲಿ ಕೆಲಸ ಮಾಡಕ್ ಆಗ್ಲಿಲ್ಲ. ಯಾಕೆಂದ್ರೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಜೈಲಲ್ಲಿ ಇಟ್ಟಿತ್ತು, ಸರ್ಕಾರ ಕೂಡ ಎಲ್ಲೂ ನಡೀತಾ ಇರ್ಲಿಲ್ಲ. ಮತ್ತು ಸರ್ಕಾರದ ಎಲ್ಲ ಹಕ್ಕುಗಳನ್ನ ಸುಪ್ರೀಂ ಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು, ಅದನ್ನ ಕಿತ್ಕೊಂಡಿದ್ರು. ಲೆಫ್ಟಿನೆಂಟ್ ಗವರ್ನರ್ ಲೆಫ್ಟಿನೆಂಟ್ ಗವರ್ನರೇ ಇದನ್ನೆಲ್ಲವನ್ನ ನಡೆಸ್ತಾ ಇದ್ರು. ಇದು ಎಲ್ಲರಿಗೂ ಬಹುತೇಕ ಗೊತ್ತಿರ್ತಕ್ಕಂಥದ್ದು. ಅಂದ್ರೆ ಅದು ನಾಮಕೆ ವಾಸ್ತೆ ಸರ್ಕಾರ. ಈ ನಾಮಕೆ ವಾಸ್ತೆ ಸರ್ಕಾರದಲ್ಲಿ ಏನೂ ನಡೆಯೋದಿಲ್ಲ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಚುನಾವಣೆ ನಡೆಯುತ್ತೆ. ಮತ್ತು ಪ್ರಜಾಪ್ರಭುತ್ವ ಆಯ್ಕೆಯಾದ ಮುಖ್ಯಮಂತ್ರಿಗೆ ಅಧಿಕಾರ ಇರಬೇಕಂದ್ರೂ ಕೂಡ ಲೆಫ್ಟಿನೆಂಟ್ ಗವರ್ನರ್ ಇಲ್ಲಿ ಅಧಿಕಾರವನ್ನು ನಡೆಸ್ತಾರೆ. ಮತ್ತು ಪೊಲೀಸ್ ವ್ಯವಸ್ಥೆ ಗೃಹ ಸಚಿವರಿಗಿರುತ್ತೆ, ಹಾಗೆ ಆಡಳಿತ ವ್ಯವಸ್ಥೆ ಲೆಫ್ಟಿನೆಂಟ್ ಗವರ್ನರ್ ಇರುತ್ತೆ. ಸೊ ಅಲ್ಲಿ ಕೇವಲ ಮುಖ್ಯಮಂತ್ರಿ, ಮಂತ್ರಿಗಳು ಅನ್ನೋರ ಹೆಸರಿಗೆ ಅಷ್ಟೇ ಇರುತ್ತೆ. ಉಳಿದ ಯಾವ ಅಧಿಕಾರಿಗಳು ಈ ಯಾವ ಮಂತ್ರಿಗಳ ಹೆಸರನ್ನು ಯಾವ ಅಧಿಕಾರವನ್ನು ಕೇಳಲ್ಲ. ಇಷ್ಟಾದ್ರೂ ಕೂಡ ದೆಹಲಿಯಲ್ಲಿ ನಮ್ಮ ಪಕ್ಷ ಇರಬೇಕು ಅನ್ನೋ ಒಂದು ಅರವಿಂದ್ ಕೇಜ್ರಿವಾಲ್ ಅವರ ಪ್ರಯತ್ನ ಇಲ್ಲಿ ವಿಫಲ ಆಗಿದೆ. ಇನ್ನು ನಾನಾಗ್ಲೇ ಹೇಳಿದಾಗೆ ಗುಜರಾತ್, ಹರಿಯಾಣ, ಗೋವಾ, ಪಂಜಾಬ್, ಮಧ್ಯಪ್ರದೇಶ ಹೀಗೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಇಂಡಿಯಾ ಒಕ್ಕೂಟದಲ್ಲಿ ಇದ್ಕೊಂಡೇ ಇಂಡಿಯಾ ಒಕ್ಕೂಟದಲ್ಲಿ ಇದ್ಕೊಂಡೇ ಕಾಂಗ್ರೆಸ್ಗೆ ಬಣ್ಣ ಸುಣ್ಣ ಹಚ್ಚಿದ್ರು ಈ ಅರವಿಂದ್ ಕೇಜ್ರಿವಾಲ್. ಮತ್ತು ನಾನಾಗ್ಲೇ ಮೊದಲೇ ಹೇಳಿದಾಗೆ ದೆಹಲಿಯಲ್ಲಿ ಆ ಒಂದು ಏನು ಲೋಕಪಾಲ್ ಬಿಲ್ ಅನ್ನ ಬರಬೇಕು ಅಂತ ಹೇಳಿ ಮತ್ತು ನಿರ್ಭಯಾ ಕೇಸನ್ನ ಮುಂದಿಟ್ಕೊಂಡು ಅಣ್ಣಾ ಹಜಾರೆ ಅನ್ನೋ ಯಾವ ವ್ಯಕ್ತಿನೇ ಗೊತ್ತಿಲ್ಲ, ಆ ವ್ಯಕ್ತಿ ಯಾರು ಅಂತಲೇ ಗೊತ್ತಿಲ್ಲ ಅಂತ ವ್ಯಕ್ತಿಯನ್ನ ಮುಂದಿಟ್ಕೊಂಡು ಇವ್ರಿಗೆಲ್ಲ ಫೀಡ್ ಮಾಡಿದ್ದು ಬಿಜೆಪಿ. ಫೀಡ್ ಫೀಡ್ ಮಾಡಿ ದುಡ್ಡು ಕೊಟ್ಟು ಅವರನ್ನ ಗೆಲ್ಲಿಸಿ ಇಲ್ಲಿ ಈ ಒಂದು ಕಾಂಗ್ರೆಸ್ ಪಕ್ಷದಿಂದ ಅಧಿಕಾರನ ಕಿತ್ಕೊಳ್ಳೋ ಪ್ರಯತ್ನ ಮಾಡಿತ್ತು. ಅಲ್ಲಿ ಕೇಜ್ರಿವಾಲ್ ಮತ್ತು ಅವ್ರ ಪಾರ್ಟಿ ಒಂದು ಅಧಿಕಾರಕ್ಕೆ ಬಂದಿತ್ತು. ನಂತರ ಕೇಜ್ರಿವಾಲ್ ಅದೇ ಬಿಜೆಪಿ ವಿರುದ್ಧ ತಿರುಗಿ, ಸೊ ಆಗ ಬಿ ತಮ್ಮ ವಿರುದ್ಧ ತಿರುಗಿ ಬಂದ ಈ ಬಿ ಟೀಮ್ ಅನ್ನ ಮುಗ್ಸಕ್ಕದಕ್ಕೆ ಬಿಜೆಪಿ ಎಸರೋ ಪ್ರಯತ್ನವನ್ನ ಮಾಡಿತು. ಆಗ ಅವರು ಆಶ್ರಯಿಸಿದ್ದು ಇಂಡಿಯಾ ಒಕ್ಕೂಟವನ್ನ. ಈಗ ಇಂಡಿಯಾ ಒಕ್ಕೂಟ ಇಟ್ಕೊಂಡೇ ಕಾಂಗ್ರೆಸ್ ಅನ್ನ ಅವರು ಅತಿ ಹೆಚ್ಚು ಬಿಜೆಪಿನ ದ್ವೇಷಿಸೋದಕ್ಕಿಂತಲೂ ಕಾಂಗ್ರೆಸ್ನ ಅತಿ ಹೆಚ್ಚು ದ್ವೇಷಿಸ್ತಾರೆ ಅರವಿಂದ್ ಕೇಜ್ರಿವಾಲ್ ಅವರು. ಕಳೆದ ಎರಡು ಬಾರಿ ಚುನಾವಣೆಯಲ್ಲೂ ಕೂಡ ದೆಹಲಿ ಸೆಂಟರ್ ನಲ್ಲಿ ಮೋದಿ, ರಾಜ್ಯದಲ್ಲಿ ನಾನು, ನನಗೆ ಓಟ್ ಹಾಕಿ ಅಂತ ಹೇಳಿ ಅವರು ಪ್ರಚಾರವನ್ನ ಮಾಡಿದ್ರು ಇಂಡಿಯಾ ಒಕ್ಕೂಟದಲ್ಲಿ ಇಟ್ಕೊಂಡು. ಸೊ ಇಂತಹ ಕೇಜ್ರಿವಾಲ್ಗೆ ಇವತ್ತು ಬಹುತೇಕ ಬಹುತೇಕ ಅವರು ಸೋಲೋದು ಖಚಿತ ಆಗಿದೆ. ಈ ಸೋಲೋ ಖಚಿತ ಅನ್ನೋದಕ್ಕೆ ಇನ್ನು ಅವರು ಅರವಿಂದ್ ಕೇಜ್ರಿವಾಲ್ ಮೊನ್ನೆ ಚುನಾವಣಾ ಪ್ರಚಾರದಲ್ಲೂ ಕೂಡ ಹೇಳ್ತಾ ಇದ್ರು, ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಯಾಕೆ ಇನ್ನು ರಾಹುಲ್ ಗಾಂಧಿ ಅರೆಸ್ಟ್ ಆಗಿಲ್ಲ? ಯಾವ ರಾಹುಲ್ ಗಾಂಧಿ ಯಾವ ರಾಹುಲ್ ಗಾಂಧಿ ಇದೇ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಇದ್ದಾಗ ಅವರ ಅರವಿಂದ್ ಕೇಜ್ರಿವಾಲ್ ಪತ್ನಿಯ ಜೊತೆ ಕೈ ಹಿಡ್ಕೊಂಡು ಆ ಸಭೆ ಸಭೆಗಳಲ್ಲಿ ರ್ಯಾಲಿಗಳಲ್ಲಿ ಭಾಷಣ ಮಾಡಿ ಕೇಜ್ರಿವಾಲ್ ಬಿಡುಗಡೆ ಮಾಡಬೇಕು ಸರ್ಕಾರ, ಸುಪ್ರೀಂ ಕೋರ್ಟ್ ಅವರಿಗೆ ಜಾಮೀನು ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡಿದ ರಾಹುಲ್ ಗಾಂಧಿಗೆ ಇವತ್ತು ಆ ಮಾತಾಡ್ತಾ ಇರೋದು ಕೇಜ್ರಿವಾಲ್ ಯಾಕೆ ಇನ್ನೂ ಅರೆಸ್ಟ್ ಆಗಿಲ್ಲ ಅಂದ್ರೆ ಇವ್ರು ಯಾರ ಪರವಾಗಿ ಕೆಲಸ ಮಾಡ್ತಾರೆ? ಇದನ್ನೇ ಅಂದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಗ್ಗಟ್ಟಿಲ್ಲ, ಹಂಗಾಗಿ ಇಲ್ಲಿ ಸೋಲ್ತು ಅಂತ ಹೇಳಿ ಆ ಈ ಗೋಧಿ ಮೀಡಿಯಾಗಳು ಪ್ರತಿಬಿಂಬಿಸ್ತಾ ಇದ್ದಾವೆ ಮತ್ತು ರಾಜಕೀಯ ಪಂಡಿತರುಗಳು ಹೇಳ್ತಾರೆ. ಆದ್ರೆ ಬಹುತೇಕ ಈಗಾಗಲೇ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದೇ ಉದ್ದೇಶನೇ ಇದು, ರಾಹುಲ್ ಗಾಂಧಿ ಮತ್ತು ಆ ಎನ್ ಸಿ ಪಿ ಮತ್ತು ಇವರ ಪಕ್ಷದವರು ಈ ಉದ್ದೇಶನೇ ಇದು. ಅಂದ್ರೆ ಚುನಾವಣಾ ಆಯೋಗ ಇಡೀ ಕ್ಯಾಪ್ಚರ್ ಮಾಡಿದೆ ಮತ್ತು ನನಗೆ ಬೇಕಾದ ಮತ್ತೆ ಫಲಿತಾಂಶನ ಕೊಡುತ್ತೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಎಲೆಕ್ಷನ್ ಕಮಿಷನ್ ಟೋಟಲ್ ಪರ್ಸೆಂಟೇಜ್ ಅನ್ನ ಘೋಷ ಘೋಷಣೆ ಮಾಡಿರ್ಲಿಲ್ಲ, ವೆಬ್ಸೈಟ್ ಕ್ರಿಯೇಟ್ ಮಾಡಿರ್ಲಿಲ್ಲ. ಅದೊಂದು ಸರ್ವಾಧಿಕಾರಿ ಸಂಸ್ಥೆಯ ಹತ್ರ ಬಿಹೇವ್ ಮಾಡ್ತಾ ಇದೆ. ಇದನ್ನ ಪ್ರಶ್ನೆ ಮಾಡುವ ಮಾಧ್ಯಮ ಮಾಡದ ಮಾಧ್ಯಮಗಳು ಇಂಡಿಯಾ ಒಕ್ಕೂಟದಲ್ಲಿ ಒಗ್ಗಟ್ಟಿಲ್ಲ, ಇಂಡಿಯಾ ಒಕ್ಕೂಟದಲ್ಲಿ ಅರವಿಂದ್ ಕೇಜ್ರಿವಾಲ್ ಮತ್ತು ಇವರು ಜಗಳ ಆಡ್ತಾ ಇದ್ದಾರೆ, ಅದಕ್ಕೆ ಸೋಲಾಯ್ತು ಅಂತ ಹೇಳಿ ಇದನ್ನ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಆ ವಿಶ್ಲೇಷಣೆ ತಪ್ಪು. ಆದ್ರೆ ಆದ್ರೆ ಅರವಿಂದ್ ಕೇಜ್ರಿವಾಲ್ ಕಾಂಗ್ರೆಸ್ ಮಾಡಿದಷ್ಟು ಡ್ಯಾಮೇಜ್ ಯಾರು ಮಾಡಿಲ್ಲ. ಸೊ ಇದು ಅರ್ಥಕೊಂಡಂತಹ ಕಾಂಗ್ರೆಸ್ ಪಕ್ಷ ಆ ಒಂದು ಎಚ್ಚರಿಕೆಯನ್ನ ವಹಿಸಿದೆ, ನಾ ಚುನಾವಣೆ ಸ್ಪರ್ಧೆ ಮಾಡಿ. ನಿನ್ನೆ ನನ್ನ ಆತ್ಮೀಯರೊಬ್ಬರು ಫೋನ್ ಮಾಡ್ತಾ ನಮ್ಮ ಜೊತೆ ಮಾತನಾಡ್ತಾ ಇದ್ರು, ಹೇಳ್ತಾ ಇದ್ರು ಕಾಂಗ್ರೆಸ್ ಈ ರೀತಿ ಸಣ್ಣ ಪುಟ್ಟ ಜೊತೆಗಳ ಜೊತೆ ಆ ಮೈತ್ರಿ ಮಾಡ್ಕೋಬೇಕಾ ಅಂತ ಹೇಳಿ. ಖಂಡಿತ ನಿಜ, ಈ ಪ್ರಶ್ನೆಯನ್ನ ಕೇಳ್ಕೋಬೇಕಾಗಿದೆ. ಕಾಂಗ್ರೆಸ್ ಐತಿಹಾಸಿಕ ಪಕ್ಷ ಮತ್ತು ತನ್ನದೇ ಆದ ವೋಟ್ ಬೇಸ್ ಅನ್ನು ಹೊಂದಿರತಕ್ಕಂಥ ಪಕ್ಷ, ತನ್ನ ಕಾರ್ಯಕರ್ತರ ಪಡೆಯನ್ನ ಮತ್ತೊಮ್ಮೆ ಯಾವಾಗ್ಲೂ ರಾಹುಲ್ ಗಾಂಧಿ ಹೇಳ್ತಾರೆ ಬಬ್ಬರ್ ಶೇರ್ ಬಬ್ಬರ್ ಶೇರ್ ಅಂತ ಹೇಳಿ, ಈ ಮಲಗಿರೋ ಗೊರಕೆ ಬಡಿತಾ ಇರೋ ಸಿಂಹಗಳನ್ನ ಬಡಿದೆಬ್ಬಿಸ್ಬೇಕಾಗಿದೆ. ಬಡಿದೆಬ್ಬಿಸಿ ಆಗ ಬಡಿದೆಬ್ಬಿಸಿ ಇಲ್ಲಿ ಒಂದು ಚುನಾವಣೆಯನ್ನ ನಡೆಸುವಂತಹ ಅವಕಾಶ ಈಗ ಅವ್ರ ಮುಂದೆ ಇದೆ. ಅಂದ್ರೆ ಇಂಡಿಯಾ ಒಕ್ಕೂಟ ಉಳಿತದೋ ಬಿಡುತ್ತೋ ಅನ್ನೋದು ಇಲ್ಲಿ ಇದಕ್ಕೆ ಯಾರು ಆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಹೇಳ್ತಾರೆ, ಆಪಸ್ ಮೇ ಲಡೋ ಆಪಸ್ ಮೇ ಲಡಾವೋ, ಅವ್ರು ಜೋರ್ ಲಡಾವೋ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ಅವ್ರು ಟ್ವೀಟ್ ಮಾಡಿರೋ ಉದ್ದೇಶನೇ ಅದು, ಬೆಂಕಿ ಉರಿಯೋ ಬೆಂಕಿಗೆ ತುಪ್ಪ ಹಾಕದೆ ಅವ್ರ ಉದ್ದೇಶ. ಹರಿಯಾಣದಲ್ಲಿ ಮತ್ತು ಮಹಾರಾಷ್ಟ್ರ ಚುನಾವಣೆ ಸಂಬಂಧಪಟ್ಟಂಗೆ ಇ ವಿ ಎಂ ಬಗ್ಗೆ ಮಾತನಾಡಿದಾಗ ಇದು ಅವರು ಹೀಗೆ ಕುಟ್ಕಿದ್ ಇ ವಿ ಎಂ ಬಗ್ಗೆ ಮಾತನಾಡಿದ್ರೆ ನೀವು ಗೆಲ್ಲಕ್ಕಾಗಲ್ಲ ಅಂತ ಹೇಳಿ. ಆದ್ರೆ ಇದೇ ಒಮರ್ ಅಬ್ದುಲ್ಲಾ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡು ಅಲ್ಲಿ ಅಧಿಕಾರದಲ್ಲಿ ಕೂತಿದ್ದಾರೆ, ಅಲ್ಲಿ ಗೆಲ್ಲಕ್ ಸಾಧ್ಯ ಆಯ್ತು. ಹೀಗೆ ಈ ಇಂಡಿಯಾ ಒಕ್ಕೂಟದಲ್ಲಿ ಇರತಕ್ಕಂಥ ತಲೆ ತಿರುಕರು, ಈ ತಲೆ ತಿರುಕ ನಾಯಕರುಗಳು ಅಂದ್ರೆ ಅವರಿಗೆ ಕಾಂಗ್ರೆಸ್ ಸ್ಟ್ರಾಂಗ್ ಆಗ್ಬಾರ್ದು, ಬಿಜೆಪಿನ ಸೋಲಿಸ್ಬೇಕು. ಇದು ಈ ಇದು ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ತನ್ನ ವೋಟ್ ಬೇಸ್ ಅನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡೇ ಮಾಡುತ್ತೆ, ತನ್ನ ಅಸ್ತಿತ್ವವನ್ನ ಕಾಪಾಡ್ಕೊಳ್ಳೋಕೆ ಮಾಡೇ ಮಾಡುತ್ತೆ. ಬಹುಶಃ ಈ ಒಂದು ಫಲಿತಾಂಶ, ದೆಹಲಿಯ ಫಲಿತಾಂಶ ಚುನಾವಣೆಯ ನೋಡಿದ್ರೆ ಇದು ಇಂಡಿಯಾ ಒಕ್ಕೂಟದ ಅಸ್ತಿತ್ವ ಮತ್ತು ಅದರ ಒಂದು ಉಳಿವು, ಅದ್ರ ಜೊತೆ ಪ್ರಶ್ನೆಗಳನ್ನ ಇಲ್ಲಿ ಎತ್ತಿ ತೋರಿಸುತ್ತೆ. ಹಾಗೆ ಕಾಂಗ್ರೆಸ್ ತನ್ನ ಸ್ವಂತ ನೆಲದ ಮೇಲೆ, ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯೋದಕ್ಕೆ ಮುಂದೆ ಪ್ರಯತ್ನ ಮಾಡುತ್ತೆ ಅನ್ನೋದು ಕೂಡ ಸ್ಪಷ್ಟವಿದೆ. ನಾವು ಸೋತ್ರು ಪರವಾಗಿಲ್ಲ, ನಾವು ಒಂದ್ ಸೀಟ್ ಬರ್ದೇ ಇರೋ ಪರವಾಗಿಲ್ಲ, ನಾವು ಬಿಜೆಪಿನ ಏಕಾಂಗಿ ಎದುರಿಸ್ತೀವಿ. ಈ ರೀತಿ ಗಠಬಂಧನ ಮಾಡ್ಕೊಂಡು, ಗಠಬಂಧನ ಒಂದ್ ಕಡೆ ಗಠಬಂಧನ ಇರ್ತಾರೆ, ಇನ್ನೊಂದ್ ಕಡೆಗೆ ನಮ್ಮನ್ನ ಬೆನ್ನು ಚೂರಿ ಆಗ್ತಾ ಇರ್ತಾರೆ ಅನ್ನೋದು ಬಹುತೇಕ ಇಲ್ಲಿ ಸಿದ್ಧವಾಗಿದೆ. ಈ ಸಿದ್ಧವಾಗಿ ಇಟ್ಕೊಂಡು ಇನ್ ಮುಂದಕ್ಕೆ ಬಹುಶಃ ಭಾರತದಲ್ಲಿ ವಿಪಕ್ಷ ಅಂದ್ರೆ ಕಾಂಗ್ರೆಸ್ ಇರ್ಬೇಕಿಲ್ಲ, ಬಿಜೆಪಿ ಇರ್ಬೇಕು, ದ್ವಿಪಕ್ಷ ಆ ಒಂದು ರಾಜಕೀಯ ಬರ್ಬೋದು. ಹಾಗೆ ಅಧ್ಯಕ್ಷೀಯ ಮಾದರಿಯ ಆ ಒಂದು ವ್ಯವಸ್ಥೆಗೂ ಕೂಡ ಇಲ್ಲಿ ಸಿದ್ಧ ಆಗ್ತಾ ಇದೆ. ಸೊ ದ್ವಿಪಕ್ಷ ಮತ್ತು ಅಧ್ಯಕ್ಷ ಮಾದರಿ ಬಹುತೇಕ ನಮ್ಮ ಮುಂದಿನ ಚುನಾವಣೆಯ ವ್ಯವಸ್ಥೆ ಹೀಗಿರುತ್ತೆ. ಸೊ ಎಪ್ಪತ್ ಪರ್ಸೆಂಟ್ ಓಟು ಇಲ್ಲಿ ಇವರಿಗೆ B Aam Aadmi Party percentage vote share ಉಳ್ಕೊಂಡಿದ್ರು ಕೂಡ ಯಾಕೆ ಬಿಜೆಪಿ ಸೀಟ್ಸ್ ತಗೊಂಡಿದೆ ಅಂದ್ರೆ ಅದಕ್ಕೆ ಕರಾಮತ್ತು, ಆ ಕರಾಮತ್ತು ಚುನಾವಣಾ ಆಯೋಗವೇ ಹೇಳಬೇಕು. ಇದು ಸದ್ಯಕ್ಕೆ ನಾನು ನಿಮ್ಮ ಮುಂದೆ ಕೊಡ್ತಾ ಇರ್ತಕ್ಕಂಥ ಅಪ್ಡೇಟ್. ಈ ಅಪ್ಡೇಟ್ಸ್ ಅಲ್ಲಿ ಸದ್ಯಕ್ಕೆ ಆಮ್ ಆದ್ಮಿ ಪಾರ್ಟಿ ಗೆಲ್ಲೋದ ಯಾವ ಲಕ್ಷಣಗಳಿಲ್ಲ, ಇನ್ನೂ ಸೀಟ್ಸ್ ಕಮ್ಮಿ ಆಗುತ್ತೆ. ನಾನು ನನಗೆ ಕೇಳಿದ್ರು ನನ್ನ ಆತ್ಮೀಯರು, ಹೇಳ್ದೆ ನಿಮ್ಗೆ ಆಗ್ಲೇ ಫೋನ್ ಮಾಡಿ ಎಷ್ಟು ಸೀಟ್ ಗೆಲ್ತೆ, ನಲವತ್ತೇಳರಿಂದ ನಲವತ್ನಾಲ್ಕು ಸೀಟ್ ಅಂತ ಹೇಳಿದ್ರೆ ಹೇಗೆ ಇಷ್ಟು ನಿಖರವಾಗಿ ಹೇಳ್ತೀರಾ ಅಂತ. ಹೇಗೆ ನಿಖರವಾಗಿ ಹೇಳ್ತೀರಾ ಅಂದ್ರೆ, ಆ ಯಾವಾಗ್ಲೂ ಬಿಜೆಪಿ ಏನ್ ಬಯಸುತ್ತೆ ಅಂದ್ರೆ ಆಪೋಸಿಟ್ ಲೆಸ್, ಅಪೋ ಅಪೋಸಿಟ್ ಅಂದ್ರೆ ವಿರುದ್ಧ ಮುಕ್ತ, ವಿರುದ್ಧ ಮುಕ್ತ ಪಕ್ಷ ರಾಜಕೀಯವನ್ನ ಬಯಸುತ್ತೆ. ಸದ್ಯಕ್ಕೆ ಅವ್ರಿಗೆ ಕಾಂಗ್ರೆಸ್, ಅವ್ರಿಗೆ ಬೇರೆ ಕಾಂಗ್ರೆಸ್ ಅನ್ನ ಮುಗಿಸೋದು ಬಿಜೆಪಿಯ ಉದ್ದೇಶ, ಹಾಗೆ ಇಂಡಿಯಾ ಒಕ್ಕೂಟಕ್ಕೂ ಬಿಜೆ ಕಾಂಗ್ರೆಸ್ ಅನ್ನ ಮುಗಿಸೋದು ಉದ್ದೇಶ. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ಏಕೈಕ ಉದ್ದೇಶ ಕಾಂಗ್ರೆಸ್ನ ರಿವೈವ್ ಮಾಡ್ಬೇಕು ಅಂತ. ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ನಾಯಕರುಗಳಿಗೆ, ಕಾಂಗ್ರೆಸ್ನ ನಾಯಕರುಗಳಿಗೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕು, ಅವರು ಡಿ ಸಿ ಎಂ ಆಗ್ಬೇಕು, ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಆಗ್ಬೇಕು, ಅವ್ರು ಇನ್ನೇನೋ ಆಗ್ಬೇಕು ಅಷ್ಟೇ ಅವ್ರಿಗೆ ಬೇಕಾಗುತ್ತೆ. ಅದಾಗ್ಲಿಲ್ವಾ ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಆದ್ರೆ ಬೇರೆ ಪಕ್ಷಕ್ಕೆ ಹೋಗ್ಲಾಗದವ್ರು ಯಾರು ಅಂದ್ರೆ ರಾಹುಲ್ ಗಾಂಧಿ. ಸೊ ಹಾಗಾಗಿ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ ಅನಿವಾರ್ಯ, ಕಾಂಗ್ರೆಸ್ಗೆ ರಾಹುಲ್ ಗಾಂಧಿ.
ಸೊ ಇದು ಬಹುತೇಕ ಕಾಂಗ್ರೆಸ್ ಮನಗಂಡಿದೆ. ಈಗಾಗಲೇ ಅವ್ರಿಗೆ ಏಳಾಗಿದೆ, ಯಾರ್ಯಾರು ಇರ್ತಿರೋ ಇರಿ, ಇಲ್ಲ ಹೋಗೋರೆಲ್ಲ ಹೋಗಿ, ನಾವು ಪಕ್ಷ ರಿವೈವ್ ಮಾಡ್ತೀವಿ, ಅದೆಷ್ಟ ಕಷ್ಟ ಆದ್ರೂ ಸರಿ ನಾವು ಪಕ್ಷ ರಿವೈವ್ ಮಾಡ್ತೀವಿ. ಬಹುತೇಕ ಈ ಎಲ್ಲ ಒಂದು ಪರಿವರ್ತನೆಗೆ ಮತ್ತು ಹೊಸ ಮಾರ್ಗದರ್ಶನಕ್ಕೆ ಈ ದೆಹಲಿ ಚುನಾವಣೆ ಸಾಕ್ಷಿಯಾಗಿದೆ. ಮತ್ತೊಮ್ಮೆ ಚುನಾವಣಾ ಆಯೋಗದ ಕರಾಮತ್ತಿನಿಂದ ಬಿಜೆಪಿ ನಲವತ್ತೈದರಿಂದ ನಲವ ನಲವತ್ತೈದು ಸೀಟ್ಸ್ ನಲವತ್ತೆಂಟು ಆಗ್ಬೋದು ಇದು ಸೀಟ್ಸ್. ಸಂಜೆವರೆಗೂ ನೋಡೋಣ ಫಲಿತಾಂಶ. ನೋಡಿ, ಎಪ್ಪತ್ತು ಸೀಟ್ಗಳ ಫಲಿತಾಂಶ ಘೋಷಣೆ ಮಾಡೋದಕ್ಕೆ ಈಗಾಗಲೇ ಸಮಯ ನೋಡಿ ಆ ಮಧ್ಯಾಹ್ನ ಆಗ್ತಾ ಇದೆ. ಬಹಳ ಸಣ್ಣ ಚುನಾವಣೆ ಇದು, ಇದನ್ನು ಇನ್ನೂ ಎಳೀತಾ ಇದೆ ಈ ಚುನಾವಣಾ ಆಯೋಗ. Shame, very shame. ಇವರು ಇವ್ರ ಯೋಗ್ಯತೆ ಇದೆಯೇನ್ರಿ ಇವ್ರಿಗೆ? ಏನೋ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡ್ತಾರಂತೆ. ಒನ್ ನೇಷನ್ ಮಾಡ್ರೆ ಒಂದು ಒಂದು ವರ್ಷ ಎಲೆಕ್ಷನ್ ಮಾಡ್ತಾರೆ ಇವರು. ಇವ್ರಿಗೆ ಯೋಗ್ಯತೆಗೆ ಇದು ಇವ್ರಿಗೆ ಚುನಾವಣಾ ಆಯೋಗದ ಯೋಗ್ಯತೆ. ಇನ್ ಕೆಲವೇ ದಿನಗಳ ಬಣ್ಣ ಬಯಲಾಗತ್ತೆ, ಇದು ಕಾದ್ ನೋಡ್ತಾ ಇರಿ. ಆ ಬಣ್ಣವನ್ನು ನಾವು ನಾನೇ ನಾನು ಕೂಡ ಇದರಲ್ಲಿ ಭಾಗಿಯಾಗಿರ್ತೀನಿ, ನಿಮ್ಗೆ ಮುಂದೆ ಹೇಳ್ತಾ ಇರ್ತೀನಿ. ಈ ಈ ಕಳ್ಳ ರಾಜೀವ್ ಕುಮಾರ್ ವಿರುದ್ಧ ಕೇಸ್ ಹಾಕಿ ಆತನಿಗೆ ಪೆನ್ಷನ್, ಸಂಬಳ ಇನ್ಯಾವುದು ಬರೋ ಹಂಗೆ ಮಾಡೋದೇ ನಮ್ಮ ಪ್ರಮುಖ ಉದ್ದೇಶ. ಮತ್ತು ಈ ಇನ್ನೊಂದು ಕೊನೆಯದಾಗಿ ಹೇಳ್ತೀನಿ, ನಿನ್ನೆ ಏಳನೇ ತಾರೀಕು ಐದನೇ ತಾರೀಕು ಫೆಬ್ರವರಿ ಐದನೇ ತಾರೀಕು ಮತದಾನ ಮಾಡ್ತಾ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ, ನೀವೆಲ್ಲ ನೆನಪಿರ್ಬೋದು, ಯಾರು ಅಂತಂದ್ರೆ ಡಿ ವೈ ಚಂದ್ರಚೂಡ್. ನನ್ನ ಒಂದ್ ಕ್ಷಣ ಅನ್ನಿಸ್ತು ಅವ್ರ ಮಾತನ್ನು ಕೇಳಿದಾಗ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಚುನಾವಣಾ ಆಯೋಗ ಸರಿಯಾಗಿದೆ, ಚುನಾವಣೆ ವ್ಯವಸ್ಥೆ ಸರಿಯಾಗಿದೆ, ಅಧಿಕಾರ ಬಿಟ್ಟಾಗಿದೆ, is no more is no more judge. ಈಗಲೂ ಚುನಾವಣಾ ಆಯೋಗವನ್ನು ಅಂದ್ರೆ ಬಹಳ ಸ್ಪಷ್ಟವಾಗಿದೆ ನಮ್ಮ ದೇಶದ ವ್ಯವಸ್ಥೆಯನ್ನ, ನಮ್ಮ ದೇಶದ ಈ ಈಗ ಇರೋ ನಾವೇನ್ ಪ್ರಶ್ನೆಗಳು ಕೇಳ್ತಾ ಇದೀವಲ್ಲ, ಇಷ್ಟ್ ಇಷ್ಟ್ರ ಮಟ್ಟಿಗೆ ಈ ರಾಜಕೀಯ ಕುಸಿಯೋದಕ್ಕೆ ಆ ಏನು ಎನ್ ಸಿ ಪಿ ಮತ್ತು ಆ ಶಿವಸೇನೆಯ ಶಾಸಕರನ್ನ ಖರೀದಿ ಮಾಡಿದಾಗ ಅಲ್ಲಿ ಆದಂತಹ ಆಪರೇಷನ್ ಕಮಲದ ಬಗ್ಗೆ ಸರಿಯಾಗಿ ತೀರ್ಪು ಕೊಡದೆ, ಚುನಾವಣಾ ಆಯೋಗದ ಆಯುಕ್ತರ ನೇಮಕಾತಿಯಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜಿನ ನೇಮಕವನ್ನ ಮಾಡಲ್ಲ ಅಂತ ಹೇಳಿ ಭಾರತ ಸರ್ಕಾರ ಕಾನೂನು ಬದಲಾಯಿಸಿದಾಗ ಯಾವುದನ್ನು ಪ್ರಶ್ನೆ ಮಾಡದೆ, ಎಲೆಕ್ಟ್ರೋಲ್ ಬಾಂಡ್ಗಳನ್ನ ಎಲೆಕ್ಟ್ರೋಲ್ ಬಾಂಡ್ಗಳನ್ನ ಅಸಿಂಧು, ಅಕ್ರಮ, ಅಸಂವಿಧಾನಿಕ ಅಂತ ಹೇಳಿ ಘೋಷಣೆ ಮಾಡಿ, ಆದ್ರೆ ಆ ಬಾಂಡ್ಗಳನ್ನ ಸರ್ಕಾರ ವಶಪಡಿಸ್ಬೇಕು ಅಂತ ಹೇಳ್ದೇನೆ ಇವತ್ತು ಇಡೀ ಭಾರತದ ಒಂದು ವ್ಯವಸ್ಥೆಯನ್ನ ಇಡೀ ಭಾರತದ ವ್ಯವಸ್ಥೆಯನ್ನ ಹಾಳು ಮಾಡಿದ ಏಕೈಕ ಕೀರ್ತಿ ಏಕೈಕ ಕೀರ್ತಿ ಡಿ ವೈ ಚಂದ್ರಚೂಡ್ ಸರ್. ನನ್ನ ಈ ದೇಶ ಯಾವತ್ತು ಡಿ ವೈ ಚಂದ್ರಚೂಡ್ನ ಕ್ಷಮಿಸಲ್ಲ, ಈ ದೇಶದ ಜನ ಯಾವತ್ತು ಕ್ಷಮಿಸಬಾರ್ದು. ಇದಾಗಿತ್ತು ಇವತ್ತು ನನ್ನ ಅಪ್ಡೇಟ್. ಇನ್ನೂ ಕೆಲವು ಅಪ್ಡೇಟ್ಸ್ಗಳು ಮತ್ತೆ ಕೆಲವೇ ಗಂಟೆಗಳಲ್ಲಿ ಬರ್ತೀನಿ. SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.